ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸೊ ನಿಮ್ಮೆಲ್ಲರಿಗೂ ಕೂಡ ಅಚೀವರ್ಸ್ ಅಕಾಡೆಮಿ ಶಿವಮೊಗ್ಗಕ್ಕೆ welcome ಮಾಡ್ತಾ ನಾನು ಇವತ್ತು ಈ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೇನೆ. So coding decoding part two ಅಂದರೆ ಯಾವ ರೀತಿ ನಿಮಗೆ ಮುಂಬರ್ತಕ್ಕಂತಹ ಪಿ ಜಿ ಸಿ ಟಿ ಎಕ್ಸಾಮ್ಗಳಲ್ಲಿ ಕೋಡಿಂಗ್ ಡಿಕೋಡಿಂಗ್ ಕ್ವಶನ್ಸ್ಗಳನ್ನು ಕೇಳ್ಬೋದು, ಅಂದರೆ ಪ್ರೀವಿಯಸ್ ಇಯರ್ಲಿ ಯಾವ ಥರ ಕೇಳಿದ್ರು ಅನ್ನೋದು ನಾನು ಆಲ್ರೆಡಿ ಕ್ವಶನ್ ಪೇಪರ್ ಅನಾಲಿಸಿಸಲ್ಲಿ ನಿಮಗೆ ಹೇಳಿದ್ದೀನಿ. ಸೊ ಅದು ನಿಮಗೆ ಜಸ್ಟ್ ಒಂದು ಬ್ಲೂ ಪ್ರಿಂಟ್ ಆಗಿರುತ್ತೆ. ಅಥವಾ ನೆಕ್ಸ್ಟ್ ಯಾವೆಲ್ಲ ರೀತಿ ಕ್ವಶನ್ಸ್ಗಳನ್ನು ಕೇಳ್ಬೋದು, ಸೊ ಬೇರೆ ಬೇರೆ ರೀತಿ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಅಥವಾ ನೀವೇನಾದ್ರು ಪ್ರೀವಿಯಸ್ ಇಯರ್ ಕೇಳಿರೋದು ನಿಮಗೆ ಒಂದು ಜಸ್ಟ್ ಪ್ಯಾಟರ್ನ್ ಆಗಿರುತ್ತೆ, ಅದೇ ಕ್ವಶನ್ಸ್ ರಿಪೀಟ್ ಆಗಲ್ಲ ಅಥವಾ ಅದೇ ಪ್ಯಾಟರ್ನ್ ರಿಪೀಟ್ ಆಗಲ್ಲ, ಕಾನ್ಸೆಪ್ಟ್ಸ್ ಸೇಮ್ ಇರುತ್ತೆ. ಸೊ ಆ ಕಾನ್ಸೆಪ್ಟ್ಸ್ ನಾವು ಬೇರೆ ಬೇರೆ ರೀತಿಯಲ್ಲಿ ಅಥವಾ ಬೇರೆ ಬೇರೆ ಪ್ಯಾಟರ್ನ್ಗಳನ್ನು ಕ್ವಶನ್ಸ್ ಕೇಳ್ತಾ ಹೋಗ್ತಾನೆ. ಸೊ ಅದನ್ನೇ ನಾವೇನ್ ಹೇಳ್ತೀವಿ, ಲಾಜಿಕಲ್ ಅಂಡ್ ಅನಾಲಿಟಿಕಲ್ ರೀಸನಿಂಗ್ ಅಲ್ಲಿ ಬರ್ತಕ್ಕಂತಹ ಕಾನ್ಸೆಪ್ಟ್ಸ್ ಅಲ್ಲಿ ಕೋಡಿಂಗ್ ಡಿಕೋಡಿಂಗು ಕೂಡ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಎಕ್ಸಾಮ್ ದೃಷ್ಟಿಯಿಂದ. ಸೊ ಯಾಕಂದ್ರೆ already D C T notifications ಆಗಿದೆ. ಸೊ ನೆಕ್ಸ್ಟ್ ನೋಟಿಫಿಕೇಶನ್ಸ್ ಏನಿದ್ರು P G C T, Karnataka P G C T ಅಥವಾ ನಾವೇನು M B A entrance exam ಅಂತ ಹೇಳ್ತೀವಿ. ಸೊ ಕೆ ಇ ಇಂದ ರಿಕ್ರೂಟ್ಮೆಂಟ್ ಆಗ್ತಾ ಅಥವಾ ಕೆ ಇ ಇಂದ ಸಿ ಇ ಟಿ ಕಾಲ್ಫರ್ ಮಾಡ್ತಕ್ಕಂಥದ್ದು. So D C C E T first step ಇರುತ್ತೆ, next D C T diploma C E T, ಅದಾದ್ಮೇಲೆ ನಿಮ್ಮದೇ ಬರ್ತಕ್ಕಂಥದ್ದು ಪಿ ಜಿ ಸಿ ಟಿ. ಹಾಗಾಗಿ ನಿಮ್ಮ ಟೈಮ್ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಸೈಡ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡಬೇಡಿ. ಸೊ ನಿಮ್ಮ ಪ್ರಿಪ್ರೇಷನ್ಸ್ ಅನ್ನ ಸಾಧ್ಯವಾದಷ್ಟು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರೋ ಅಷ್ಟು ತುಂಬಾ ಒಳ್ಳೇದು. ಯಾಕಂದ್ರೆ ಕೆಲವೊಂದು ಕಾನ್ಸೆಪ್ಟ್ಸ್, ಫಾರ್ ಎಕ್ಸಾಂಪಲ್ ಈಗ ನಮ್ಮ ಪಿ ಜಿ ಸಿ ಟಿಗೆ ಏನೇನು ಸಿಲೆಬಸ್ ಬರುತ್ತೆ ಅನ್ನೋದು ಆಲ್ರೆಡಿ ನಾನು ಮೆನ್ಷನ್ ಮಾಡಿದ್ದೀನಿ ಅಥವಾ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ. ಸಿಲೆಬಸ್ ಸ್ಟ್ರಕ್ಚರ್ ಅನ್ನು ಫಸ್ಟ್ ನೋಡ್ಕೊಳ್ಳಿ. ಇಂಗ್ಲೀಷು ನಿಮ್ ಬೇಸಿಕ್ ಇಂಗ್ಲೀಷ್ ಏನಿರುತ್ತೆ ಸ್ಕೂಲ್ ಲೆವೆಲಲ್ಲಿ ಅಥವಾ ಹೈಸ್ಕೂಲ್ ಲೆವೆಲಲ್ಲಿ ಏನು ಇಂಗ್ಲೀಷ್ ನಾಲೆಡ್ಜ್ ಇರುತ್ತೆ, ಸೊ ಅದರ ಬೇಸ್ ಮೇಲೆ ನೀವು ಇಂಗ್ಲೀಷ್ ಪ್ರಿಪೇರ್ ಆಗ್ಬೋದು. ಸೊ ಜಿ ಕೆ ಸ್ವಲ್ಪ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಕವರ್ ಮಾಡ್ಕೊಳ್ಳಿ ಕರೆಂಟ್ ಅಫೇರ್ಸ್ಗಳನ್ನ. ಕ್ವಾಂಟ್ಸ್ ರೀಸನಿಂಗ್ಗಳು ಕಾನ್ಸೆಪ್ಟ್ ವೈಸ್ ಏನಿದೆ ಆ ಕಾನ್ಸೆಪ್ಟ್ ವೈಸ್ ಅಲ್ಲಿ ಏನು ಕ್ಲಾಸ್ ಮಾಡ್ತೀವಿ ಅಥವಾ ನಿಮಗೆ ಎಷ್ಟು ಗೊತ್ತಿದೆಯೋ ಅದನ್ನ ಅಷ್ಟು ತಿಳ್ಕೊಳ್ತಾ ಹೋಗಿ. ನೆಕ್ಸ್ಟ್ ನೀವು ಬ್ಯಾಚಿಗೆ ಅಡ್ಮಿಷನ್ ಆಗ್ಬೋದು ಅಥವಾ ಬ್ಯಾಚಲ್ಲಿ ಏನು ಕ್ಲಾಸ್ ಮಾಡ್ತೀವಿ ಅಲ್ಲಿ ನಿಮಗೆ ಅದು ರಿವಿಷನ್ ಆಗ್ತಾ ಹೋಗುತ್ತೆ. ಹಾಗಾಗಿ ಸೊ ನೀವು ಎಷ್ಟು, ಯಾಕಂದ್ರೆ ಯಾವಾಗ ನೋಟಿಫಿಕೇಶನ್ ಯಾವಾಗ ಬೇಕಾದ್ರೂ ರಿಲೀಸ್ ಆಗ್ಬೋದು ಅಥವಾ ಅದು ಆನ್ಲೈನ್ ಎಕ್ಸಾಮ್ ಆಗಿರೋದ್ರಿಂದ ಸಾಧ್ಯವಾದಷ್ಟು ಬೇಗ ಈ ಸಲ ನೋಟಿಫಿಕೇಶನ್ ಅಂತೂ ರಿಲೀಸ್ ಆಗೇ ಆಗುತ್ತೆ. ಯಾಕಂದ್ರೆ ಡಿ ಸಿ ಇ ಟಿನ ಬೇಗ ಮಾಡಿದಾನೆ ಅಂದಮೇಲೆ ನೆಕ್ಸ್ಟ್ ನಿಮಗೆ ಪಿ ಜಿ ಸಿ ಟಿ ಮಾಡ್ತಾರೆ. ಹಾಗಾಗಿ ಅದು ನಿಮ್ ಗಮನದಲ್ಲಿರಲಿ. ಸಿಕ್ಸ್ತ್ ಸೆಮಿಸ್ಟರ್ ಅಂತ ಲಾಸ್ಟಿಗೆ ನೋಡೋಣ ಅಂತ ಟೈಮ್ ಇಟ್ಕೋಬೇಡಿ, ಯಾಕಂದ್ರೆ semester exam P G C T exam clash ಆದಾಗ ಓದಕ್ಕಾಗಲ್ಲ. ಸೊ ಬಿಗಿನಿಂಗ್ ಇಂದಾನೆ ನಿಮ್ಮ ಪ್ರಿಪ್ರೇಷನ್ ಅನ್ನ ಸ್ಟಾರ್ಟ್ ಮಾಡಿ. ಸೊ ಫಸ್ಟು ಏನು ನಾವು ಕೋಡಿಂಗ್ ಡಿಕೋಡಿಂಗ್ ಅಂತ ಹೇಳ್ತೀವಿ. ಸೊ ಪ್ಯೂರ್ಲಿ ಬೇಸ್ಡ್ ಆನ್ ನಿಮಗೆ ಆಲ್ಫಾಬೆಟ್ಸ್ ಆಗಿರುತ್ತದು. ಯಾಕಂದ್ರೆ ಆಲ್ಫಾಬೆಟ್ಸ್ ಬೇಸ್ ಮೇಲೆ ಆ ಕೋಡಿಂಗ್ ಡಿಕೋಡಿಂಗ್ ಅನ್ನೋದು ಡಿಪೆಂಡ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಆಲ್ಫಾಬೆಟ್ಸ್ ನಂಬರ್ಗಳು ನನಗೆ ಬಹಳ ಚೆನ್ನಾಗಿ ಗೊತ್ತಿರಬೇಕಾಗತ್ತೆ. ಎ ಅಂದ್ರೆ ಎಷ್ಟು, ಝಡ್ ಅಂದ್ರೆ ಎಷ್ಟು, ಇದೆಲ್ಲ ನಿಮಗೆ ಫೆಮಿಲಿಯರ್ ಆಗಿರುತ್ತೆ. ಯಾಕಂದ್ರೆ ಎ ಅಂದ್ರೆ ಬಹಳ ಖುಷಿಯಾಗಿ ಒನ್ ಅಂತೀರಾ, ಝಡ್ ಅಂದ್ರೆ ಬಹಳ ಖುಷಿಯಾಗಿ ಟ್ವೆಂಟಿ ಸಿಕ್ಸ್ ಅಂತೀರಾ. ಮಿಡಲ್ ಲೆಟರ್ಸ್ಗಳೆಲ್ಲದು ಗೊತ್ತಿರಬೇಕು. ಹಾಗಾಗಿ ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಯಾವ್ದನ್ನ ಆಲ್ಫಾಬೆಟ್ಸ್ ಇದೆಯಲ್ವಾ, ಆಲ್ಫಾಬೆಟ್ಸ್ ಅನ್ನ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಸೊ ಅದು ನಿಮಗೇನಾಗುತ್ತೆ ಎಕ್ಸಾಮ್ ಅಲ್ಲಿ ಹೆಲ್ಪ್ಫುಲ್ ಆಗ್ತಕ್ಕಂಥದ್ದು. ಸೊ ಯಾಕಂದ್ರೆ ಅವನ ಆಲ್ಫಾಬೆಟ್ಸ್ ಬೇಸ್ ಮೇಲೆ ಕ್ವಶನ್ಸ್ ಕೇಳೋದ್ರಿಂದ ಒಂದು ಆಲ್ಫಾಬೆಟಿಕಲ್ ಆರ್ಡರ್ ಆಗಿರ್ಬೋದು, ಇನ್ನೊಂದು ಆಪೋಸಿಟ್ ಆಲ್ಫಾಬೆಟ್ಸ್ ಆಗಿರ್ಬೋದು. ಇನ್ನು ಕೆಲವರು ಹೇಳ್ತಾರೆ ರಿವರ್ಸ್ ಆಲ್ಫಾಬೆಟಿಕಲ್ ಕಲೀರಿ ಅಂತ. ನಾನು ಹೇಳ್ತೀನಿ ರಿವರ್ಸ್ ಆಲ್ಫಾಬೆಟಿಕಲ್ ಅವಶ್ಯಕತೆ ಇಲ್ಲ, ಆಪೋಸಿಟ್ ಆಲ್ಫಾಬೆಟ್ಸ್ ಕಲ್ತ್ರೆ ನೀವು ರಿವರ್ಸ್ ಆಲ್ಫಾಬೆಟಿಕ್ ಈಸಿಯಾಗಿ ಬರೀಬೋದು. ಝೆಡ್ ಇಂದ ಒನ್ ಟೂ ತ್ರೀ ಬರ್ಕೊಂಬಂದ್ರೆ ಫಿನಿಶ್ ಆಗುತ್ತೆ ರಿವರ್ಸ್ ಆಲ್ಫಾಬೆಟಿಕಲ್ ಆರ್ಡರ್. ಸೊ ಇಲ್ಲೂ ಅಷ್ಟೇ ಆಲ್ಫಾಬೆಟ್ಸ್ ಅಂತ ಬಂದಾಗ ಒನ್ ಫೈವ್ ನೆಕ್ಸ್ಟ್ ಟೆನ್, ನಿಮಗೆ ಐದು ಹತ್ತು ಹದಿನೈದು ಈ ತರ ನೆನ್ಪಿಟ್ಕೊಂಡ್ರೆ ಸಾಕು. ನೀವು ಒನ್ ಅನ್ನೋದು ನಿಮಗೆ ನೆನಪಿರುತ್ತೆ. ನೆಕ್ಸ್ಟ್ ಇಲ್ಲಿ ನೆನ್ಪಿಟ್ಕೊಳ್ಬೇಕಾಗಿರೋದು five ten twenty five, T ಒಂದು ಟ್ವೆಂಟಿ, ಟಿ ಟ್ವೆಂಟಿ ಕ್ರಿಕೆಟ್ ಇದೀವಲ್ಲ, ಟಿ ಒಂದು ಟ್ವೆಂಟಿ, ಇದಿಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಅದರ ಪ್ರಿಸೀಡಿಂಗು ಸಕ್ಸೀಡಿಂಗು ನೀವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಪ್ರಿಸೀಡಿಂಗು ಸಕ್ಸೀಡಿಂಗ್ ಅಲ್ಲಿ ನಿಮಗೇನು ಪ್ರಾಬ್ಲಮ್ ಆಗಲ್ಲ. ಸೊ ನೆಕ್ಸ್ಟ್ ಅದೇ ರೀತಿ ಆಪೋಸಿಟ್ ಆಲ್ಫಾಬೆಟ್ಸ್, ಯಾಕಂದ್ರೆ ಆಪೋಸಿಟ್ ಆಲ್ಫಾಬೆಟ್ಸ್ ಬೇಸ್ ಮೇಲೆ ಅವ್ನು ಕ್ವಶನ್ಸ್ ಗಳನ್ನ ಕೇಳಿರ್ತಾನೆ, ಹಾಗೂ ಅದು ಕೂಡ ನಿಮಗೆ ಗೊತ್ತಿರಬೇಕು. ಸೊ ಹಾಗಾಗಿ ಟೇಬಲ್ ಅನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನಾನು ಡೈರೆಕ್ಟ್ ಕ್ವಶನ್ಸ್ ಬರ್ತೀನಿ. ಸೊ ನಿಮಗೆ ಕ್ವಶನ್ಸ್ ಈ ರೀತಿ ಇದೆ. ಒಂದು ಎಕ್ಸಾಂಪಲ್ ಅಷ್ಟೇ, ಈ ತರ ಏನೋ ಒಂದು ಕೋಡಿಂಗ್ ಕೊಟ್ಬಿಟ್ಟು ಅಥವಾ ಯಾವ್ದೋ ಒಂದು ಪ್ಯಾಟರ್ನ್ ಅಲ್ಲಿ ಇಲ್ಲಿ ಕೋಡಿಂಗ್ ಮಾಡಿರ್ತಾರೆ, ನಿಮಗೆ ಯಾವ್ದೋ ಒಂದು ಕ್ವಶನ್ಸ್ಗೆ ಅವರು ಆನ್ಸರ್ ಅನ್ನ ಕೇಳಿರ್ತಾರೆ. ಸೊ ಇಲ್ಲಿ ಬಂದ್ರೆ in a certain code language chair is coded as ಅಂತ ಹೇಳಿದ್ದಾನೆ. ಅಂದ್ರೆ ಅವನು ಒಂದು ವರ್ಡ್ ಕೊಟ್ಟಿದ್ದಾನೆ, ಚೇರ್ ಅಂತಕ್ಕಂಥ ವರ್ಡ್ ಏನಿದೆ ಅದನ್ನ ಅಟ್ ಸಿ ಏಯ್ಟೀನ್ ಅಂತ ಕೋಡ್ ಮಾಡ್ತಾನೆ. ಅಂದ್ರೆ ಒಂದು ಸಿಂಬಲ್ ಯೂಸ್ ಮಾಡಿದ್ದಾನೆ, ಒಂದು ಲೆಟರ್ ಯೂಸ್ ಮಾಡಿದ್ದಾನೆ, ಇನ್ನೊಂದು ನಂಬರ್ಸ್ ನ ಯೂಸ್ ಮಾಡಿದ್ದಾನೆ. ಸ್ವಲ್ಪ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡ್ತಾ ಬನ್ನಿ. Square, S Q U A R E, square is coded as hash S five. Hash S five. Hash S five ಅಂದ್ರೆ ಏನು? ಹ್ಯಾಶ್ ಅನ್ನೋದು ಸಿಂಬಲ್ ಆಯ್ತು, ಎಸ್ ಅನ್ನೋದು ಲೆಟರ್ ಆಯ್ತು, ಫೈವ್ ಅನ್ನೋದು ನಂಬರ್ಸ್ ಆಯ್ತು. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಎಸ್ ಅಂಡ್ ಫೈವ್ ಎರಡು ಬೇರೆ ಬೇರೆ, ಎರಡು ಒಂದೇ ಅಲ್ಲ. Then how will you code for P A P A Y A, papaya ಅಥವಾ P A P A Y A ಯಾವ ರೀತಿ ಕೋಡಿಂಗ್ ಮಾಡ್ತೀರಾ? ಅದು ಎರಡನ್ನು ಯೂಸ್ ಮಾಡಿ ನೀವು ಈ ವರ್ಡಿಗೆ ಕೋಡಿಂಗ್ ಅನ್ನು ಐಡೆಂಟಿಫೈ ಮಾಡಬೇಕಾಗತ್ತೆ. ಸೊ ಅದು ನಿಮಗೆ ಕೇಳಿರ್ತಕ್ಕಂತಹ ಕ್ವಶನ್. ಸೊ ಫಸ್ಟ್ ನಾನೇನ್ ಮಾಡಬೇಕು, ಈಗ ಅಪೋಸಿಟ್ ಲೆಟರ್ಸು ಅಥವಾ ರಿವರ್ಸ್ ಆಲ್ಫಾಬೆಟಿಕಲ್ ಆರ್ಡರು, ಫಾರ್ವರ್ಡಿಂಗು, ಸಕ್ಸೀಡಿಂಗು ಆದ್ರೆ ನೋಡಿದ ಕೂಡಲೇ ಗೊತ್ತಾಗತ್ತೆ ನಮಗೆ. ಈ ರೀತಿ ಕ್ವಶನ್ಸ್ ಗಳನ್ನು ಕೊಟ್ಟಾಗ ನಾನು ಯಾವ ರೀತಿ ಮಾಡಬೇಕು? ಸೊ ಒಂದು ನೆನ್ಪಿಟ್ಕೊಳ್ಳಿ, ಈ ರೀತಿ ಕ್ವಶನ್ಸ್ ಕೊಟ್ಟಾಗ ಯಾವುದೇ ಕಾರಣಕ್ಕೂ ಫಸ್ಟ್ ಸಿಂಬಲ್ ಅನ್ನ ನೋಡಕ್ ಹೋಗ್ಬೇಡಿ ವಿದ್ಯಾರ್ಥಿಗಳೇ. ಅಟ್ ಯೂಸ್ ಮಾಡಿದಾನೆ, ಹ್ಯಾಶ್ ಯೂಸ್ ಮಾಡಿದಾನೆ, ನೋಡ್ಲೇಬೇಡಿ ಅದನ್ನ. ಫಸ್ಟ್ ಏನ್ ಮಾಡಿ, ಲೆಟರ್ ನೋಡಿ. ಸಿ ಯೂಸ್ ಮಾಡಿದಾನೆ ಚೇರ್ ಅಲ್ಲಿ, ಸ್ಕ್ವೇರ್ ಅಲ್ಲಿ ಎಸ್ ಯೂಸ್ ಮಾಡಿದ್ದಾನೆ. ಅಂದ್ರೆ ಏನರ್ಥ? ಆ ವರ್ಡ್ ಬಿಗಿನಿಂಗ್ ಲೆಟರ್ ಏನಿದೆ, ಚೇರ್ ಅಲ್ಲಿ ಸಿ ಇದೆ, ಸ್ಕ್ವೇರ್ ಅಲ್ಲಿ ಎಸ್ ಇದೆ, ಕರೆಕ್ಟ್ ಅಲ್ವಾ? ಎರಡರಲ್ಲೂ. ನೆಕ್ಸ್ಟ್ ಇನ್ನು ನಂಬರ್ಸ್ ಯೂಸ್ ಮಾಡಿದ್ದಾನೆ. ನಂಬರ್ಸ್ ಯಾವ ಬೇಸ್ ಮೇಲೆ ಯೂಸ್ ಮಾಡಿರ್ಬೋದು? ಐದರ್ ಫಸ್ಟ್ ಲೆಟರು ಇಲ್ಲ ಲಾಸ್ಟ್ ಲೆಟರು ಅಥವಾ ಲಾಸ್ಟ್ ಇಂದ ಸೆಕೆಂಡ್ ಲೆಟರ್, ಈ ರೀತಿ ಏನಾದ್ರು ಒಂದು ಮಾಡಿರ್ತಾನೆ. ಸೊ ನಾನು ಈ ಕಡೆ ನಿಮಗೆ ಬರಿತಾ ಹೋಗ್ತೀನಿ, ಒಂದು ವರ್ಡ್ ಅಲ್ಲಿ ಬರ್ದಾಗ ಗೊತ್ತಾಗತ್ತೆ. C H A I R. ಇದು ಕೋಡಿಂಗ್ ಏನ್ ಮಾಡಿದ್ದಾನೆ ಅಂದ್ರೆ ಅಟ್ ಸಿ ಏಯ್ಟೀನ್ ಅಂತ ಮಾಡಿದ್ದಾನೆ. ನನಗೆ ಅಟ್ ಅನ್ನೋದು ಬಿಟ್ಬಿಡಿ, ಫಸ್ಟ್ ಅಟ್ ನೋಡಕ್ ಹೋಗ್ಬಿಡಿ, ಇದು ಗೊತ್ತಾಗಲ್ಲ. ಸಿ ಅಂಡ್ ಏಯ್ಟೀನ್ ತಗೊಳ್ಳಿ. ಸೊ ಸಿ ಅಂಡ್ ಏಯ್ಟೀನ್ ಅಂತ ಬಂದಾಗ ನಿಮಗೆ ನೋಡಿ, ಫಸ್ಟ್ ಲೆಟರ್ ಸಿ ಇದೆ, ಲಾಸ್ಟ್ ಲೆಟರಿನ ವ್ಯಾಲ್ಯೂ ಏಯ್ಟೀನ್ ಇದೆ, ಕರೆಕ್ಟ್ ಅಲ್ವಾ? ಸೊ ಸಿಮಿಲರ್ ಬೇಸ್ ಮೇಲೆ ನಾನು ಮಾಡ್ಬೋದಲ್ವಾ ಸ್ಕ್ವೇರ್ ಅನ್ನ? S Q U A R E square, S Q U A R E. So ಹಾಗಾದ್ರೆ ಈಗ ನಾನಿಲ್ಲಿ ಕೋಡಿಂಗ್ ಅನ್ನ ಅಬ್ಸರ್ವ್ ಮಾಡೋದಾದ್ರೆ, ಸೊ ಫಸ್ಟ್ ಲೆಟರ್ ಬಿಟ್ಬಿಡ್ರಿ, ಅಲ್ಲೇನ್ ಮಾಡಿದ ನಾನು? ಸೈನ್ ಯೂಸ್ ಮಾಡಿದಾನೆ, ಆಶ್ ಆಶ್ ಬರ್ದಿದ್ದೀನಿ. ಅದಾದ್ಮೇಲೆ ನೋಡೋಣ, ಆಶು ಡಾಲರು ಇನ್ನೊಂದೇನೋ ಬರುತ್ತೆ, ಅದಾದ್ಮೇಲೆ ನೋಡೋಣ. ಈಗ ಫಸ್ಟ್ ಲೆಟರ್ ಏನಿದೆ, ಎಸ್ ಇದೆ. ಸೊ ನಾನೇನ್ ಬರಿಬೇಕು? ಇಲ್ಲಿ ಎಸ್ ಬರಿಬೇಕು. ಲಾಸ್ಟ್ ಲೆಟರ್ ವ್ಯಾಲ್ಯೂ ಏನು? ಇ. ಈ ವ್ಯಾಲ್ಯೂ ಎಷ್ಟು? ಫೈವ್. ಸರಿ ಇದೆ ಅಲ್ವಾ? ಆಶ್ ಎಸ್ ಫೈವ್. ಹಾಗಾದ್ರೆ ಏನ್ ಮಾಡ್ಬೇಕು ನೀವು? ಫಸ್ಟ್ ಏನ್ ಮಾಡ್ಬೇಕು? ಒಂದು ಸಿಂಬಲ್ ಬರುತ್ತೆ, ಅದಾದ್ಮೇಲೆ ಒಂದು ಫಸ್ಟ್ ಲೆಟರ್ ಬರ್ಬೇಕು, ನಿಮಗೆ ಕೊಟ್ಟಿರೋ ವರ್ಡಿನ ಫಸ್ಟ್ ಲೆಟರ್ ಬರ್ಬೇಕು, ಅದಾದ್ಮೇಲೆ ಲಾಸ್ಟ್ ಲೆಟರಿನ ನಂಬರ್ ಬರ್ಬೇಕು. ಹಾಗಾದ್ರೆ ಫಸ್ಟ್ ಲೆಟರ್ ಯಾವುದು? ಪಪ್ಪಾಯದಲ್ಲಿ ಪಿ. ಲಾಸ್ಟ್ ಲೆಟರ್ ನಂಬರ್ ಯಾವುದು? ಎ. ಎ ಅಂದ್ರೆ ಎಷ್ಟು? ಒನ್. ನೋಡಿ, ಆಪ್ಷನ್ ಪಿ ಮತ್ತೆ ಒನ್, ಲಾಸ್ಟ್ ಅಲ್ಲಿ ಒನ್ ಇರಬೇಕು, ಅದರ ಪ್ರಿಸೀಡಿಂಗ್ ಪಿ ಇರಬೇಕು. ಆ ಆಪ್ಷನ್ ಬಿಟ್ಟು ಬೇರೆ ಯಾವುದೇ ಆಪ್ಷನ್ ಅನ್ನು ನೋಡಕ್ ಹೋಗ್ಬೇಡಿ. ಎಕ್ಸಾಮ್ ಅಲ್ಲೂ ಅಷ್ಟೇ, option B wrong, option C wrong. ಏನೇ ಬಂದ್ರು ಆಪ್ಷನ್ ಎ ಬರಬೇಕು, ಆಪ್ಷನ್ ಡಿ ಬರಬೇಕು, ಎರಡರಲ್ಲಿ ಯಾವ್ದಾದ್ರು ಒಂದು ಆನ್ಸರ್. ಅಲ್ಲಿ ಏನ್ ಕ್ಲಾಶ್ ಆಗುತ್ತೆ ಅಂದ್ರೆ ಆಶ್ ಮತ್ತೆ ಅಟ್ ಕ್ಲಾಶ್ ಆಗುತ್ತೆ. ಒಂದು ನೆನ್ಪಿಟ್ಕೊಳ್ಳಿ, ಮ್ಯಾಕ್ಸಿಮಮ್ ನಂಬರ್ ಆಫ್ ಕೇಸಲ್ಲಿ ಎಕ್ಸಾಮ್ ಅಲ್ಲಿ ಸಿಂಬಲ್ಸ್ ನ ಯಾವತ್ತೂ ಕೂಡ ಕೊಟ್ಟಿರ್ತಕ್ಕಂಥ ವರ್ಡ್ ಅಲ್ಲಿ ಇರ್ತಕ್ಕಂತಹ ನಂಬರ್ ಆಫ್ ಲೆಟರ್ಸ್ ಮೇಲೆ ಯೂಸ್ ಮಾಡಿರ್ತಾನೆ. ನಿಮಗೆ ವರ್ಡ್ ಕೊಡ್ತಾರಲ್ವಾ, ಆ ವರ್ಡ್ ಅಲ್ಲಿ ಇರ್ತಕ್ಕಂತಹ ನಂಬರ್ ಆಫ್ ಲೆಟರ್ಸ್ ಬೇಸ್ ಮೇಲೆ ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನೋಡಿ, ಚೇರ್ ಅಂತಕ್ಕಂತಹ ವರ್ಡ್ ಅಲ್ಲಿ three plus two five letters ಇದೆ. Three plus two five letters ಇದೆ ಅಂದ್ರೆ ಫೈವ್ ಅನ್ನೋದೇನು ಆಡ್ ಡಿಜಿಟ್. ಅಂದ್ರೆ ಆಡ್ ಡಿಜಿಟ್ ಅಥವಾ ಆಡ್ ನಂಬರ್ ಆಫ್ ಲೆಟರ್ಸ್ ಇದ್ದಾಗ ನಾನು ಅಟ್ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಸ್ಕ್ವೇರಿಗೆ ಬನ್ನಿ. So three plus three six letters ಇದೆ. ಅಂದ್ರೆ ಸಿಕ್ಸ್ ಅನ್ನೋದು ನನಗೆ ಇವನ್ ಡಿಜಿಟ್ ಅಥವಾ ಇವನ್ ಡಿಜಿಟ್ ಇರೋದ್ರಿಂದ ಅಥವಾ ಇವನ್ ನಂಬರ್ ಆಫ್ ಲೆಟರ್ಸ್ ಇರೋದ್ರಿಂದ ನಾನೇನ್ ಮಾಡ್ತೀನಿ, ಆಶ್ ಯೂಸ್ ಮಾಡ್ತೀನಿ. ಇದು ನನಗೆ ಕಂಡೀಷನ್.
ಈಗ ನಿಮಗೆ ಕೊಟ್ಟಿರೋ ವರ್ಡ್ ಅಲ್ಲಿ ಫೈವ್ ಬರುತ್ತೋ ಅಥವಾ ಆಡ್ ನಂಬರ್ ಫೈವ್ ಬರಲಿ ಸಿಕ್ಸ್ ಬರಲಿ ಅದು secondary. Odd number of letters ಬರುತ್ತೋ ಇವನ್ ನಂಬರ್ ಆಫ್ ಲೆಟರ್ಸ್ ಬರುತ್ತೋ ಚೆಕ್ ಮಾಡ್ಕೊಳ್ಳಿ. ಎರಡು ನಾಲ್ಕು ಆರು, ಅಲ್ಲಿಗೆ ಸಿಕ್ಸ್ ಲೆಟರ್ಸ್ ಇದೆ ಅಂದಮೇಲೆ ನೀವು ಯೂಸ್ ಮಾಡಬೇಕಾಗಿರೋದು ಯಾವುದು? ಹ್ಯಾಶ್ ಯೂಸ್ ಮಾಡಬೇಕು. ಹಾಗಾಗಿ ಆಪ್ಷನ್ ಎ ಕರೆಕ್ಟ್ ಆಗತ್ತೆ, ಆಪ್ಷನ್ ಡಿ ರಾಂಗ್ ಆಗತ್ತೆ. ಆಪ್ಷನ್ ಡಿ ಬರೋದಿಲ್ಲ answer, option hash P one ಅನ್ನೋದು ನಿಮ್ಮ ರೈಟ್ ಆನ್ಸರ್ ಆಗಿರುತ್ತೆ. ಯಾರಾದ್ರೂ ಫಸ್ಟ್ ಟೈಮ್ ವ್ಯೂವರ್ಸ್ ಇದ್ರೆ ಸ್ವಲ್ಪ ನಿಮಗೆ ಏನಾದ್ರು ಸ್ಪೀಡ್ ಆಯ್ತು ಅಂದ್ರೆ ನೀವು ಪಾಸ್ ಮಾಡಿ ಅದನ್ನ ವಾಚ್ ಮಾಡ್ತಾ ಹೋಗ್ಬೋದು. ಈಸಿ ಏನು ಕಾಂಪ್ಲಿಕೇಟೆಡ್ ಇಲ್ಲ, ಬಟ್ ಸ್ವಲ್ಪ ಸಿಂಬಲ್ಸ್ ನ ಸ್ವಲ್ಪ ಐಡೆಂಟಿಫೈ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗಿದ್ರೆ, in a certain code language C O T T A G E is coded as E G A T T O C. E G A T T O C ಅಂದ್ರೆ ಲಾಸ್ಟ್ ತ್ರೀ ಲೆಟರ್ಸ್ ಅನ್ನ ಫಸ್ಟ್ ಬರಿಬೇಕು, ಫಸ್ಟ್ ತ್ರೀ ಲೆಟರ್ಸ್ ಅನ್ನ ಲಾಸ್ಟ್ ಬರಿಬೇಕು, ಅದು ರಿವರ್ಸ್ ಮಾಡಿ ಬರಿಬೇಕು. Then how will you code Chennai? C H E N N A I. How will you code Chennai ಅಂತ ಕೇಳಿದಾನೆ. ಈಗ ಇಲ್ಲೇನ್ ಮಾಡಿದಾನ ಅವನು? C O T T A G ಇದೆ ನೋಡಿ, ಅಬ್ಸರ್ವ್ ಮಾಡ್ತಾ ಬನ್ನಿ. ಲಾಸ್ಟ್ ತ್ರೀ ಲೆಟರ್ಸ್ ಯಾವುದು? A G E. A G E ನ ಅವನು ಅದೇ ರೀತಿ ಬರ್ದಿಲ್ಲ, ಎ ಜಿ ಅಂತ ಲಾಸ್ಟ್ ಇಂದ ಬರ್ದಿಯಾನೆ, ಇ ಜಿ ಎ. ಹಾಗಾದ್ರೆ ನೀವೇನ್ ಬರಿಬೇಕಿಲ್ಲಿ? ಎನ್ ಎ ಐ ಇರೋದನ್ನ ಏನ್ ಬರಿಬೇಕು? I A N, I A N ಅಂತ ಬರೀಲೇಬೇಕು ಆ ಕಡೆಯಿಂದ. ನೋಡಿ ಆಪ್ಷನ್ ಅಲ್ಲಿ I A N ಎಲ್ಲಾರು ಇದೆಯಾ ಚೆಕ್ ಮಾಡ್ಕೊಳ್ಳಿ. ಎಲ್ಲೋ ಇಲ್ಲ ಅಂದ್ರೆ ನಿಮ್ಮ ಆನ್ಸರ್ ಬರೋದೇ ಇಲ್ಲ ಆಯ್ತಾ? ಯಾಕಂದ್ರೆ ಲಾಸ್ಟ್ ಎನ್ ಎ ಐ ಇರೋದು ಫಸ್ಟ್ I A N ಆಗ್ಲೇಬೇಕು. ನೋಡಿ ಇಲ್ಲಿ A G E E G A ಅಂದ್ರೆ ಲಾಸ್ಟ್ ಇಂದ ಫಸ್ಟ್ ಬರಿಬೇಕು ನಾನು. ಹಾಗಂತ ಸುಮ್ನೆ ಲಾಸ್ಟ್ ಇಂದ ರಿಟರ್ನ್ ಬರ್ದ್ ಬಿಡ್ಬೇಡ್ರಿ. E G A T T O C ಆ ತರ ಅಲ್ಲ, E G A T T O C ಅಲ್ಲ. ಯಾಕಂದ್ರೆ ಅವನು ಬೈಫರ್ಕೇಶನ್ ಮಾಡಿರ್ತಾನೆ ಮಿಡಲ್ ಒಂದ್ ಲೆಟರ್, ಇಲ್ಲಿ ಕರೆಕ್ಟ್ ಬರ್ಬೋದು. E G A T T O C ಇಲ್ಲಿ ಕರೆಕ್ಟ್ ಬರ್ಬೋದು. I A N N E H C correct ಬರ್ಬೋದು, ಇಲ್ಲಿ ಕರೆಕ್ಟ್ ಬರ್ಬೋದು. ಬಟ್ ಅಲ್ಲೇ ಅವನು ಮಾಡ್ಬೇಕಾದ್ರೆ ಬೈಫರ್ಕೇಶನ್ ಮಾಡಿದಾಗ ಮಿಡಲ್ ಲೆಟರ್ ಚೇಂಜ್ ಮಾಡಿರ್ತಾನೆ, ಅದನ್ನ ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಇ ಜಿ ಎ ಅಂದ್ರೆ ಲಾಸ್ಟ್ ಇಂದ ಬರ್ದಿಯಾನೆ, ಎ ಎನ್ ಎ ಐ ಇರೋದನ್ನ I A N ಬರ್ದೀನಿ ನೋಡಿ. ಆಪ್ಷನ್ ಅಲ್ಲಿ I A N ಯಾವ್ದಿದೆ? ಆಪ್ಷನ್ ಎ ರಾಂಗು, ಆಪ್ಷನ್ ಬಿನು ರಾಂಗ್. ಫಸ್ಟ್ ಒಂದು ನೆನ್ಪಿಟ್ಕೊಳ್ಳಿ, ಯಾವ ಆಪ್ಷನ್ ಬರೋದಿಲ್ಲ ಅದನ್ನ ಬಿಟ್ಬಿಡ್ರಿ, ಅದು ರಾಂಗ್, ಅದನ್ನ ನೋಡಕ್ ಹೋಗ್ಬೇಡಿ. ಫಸ್ಟ್ ಎಲಿಮಿನೇಷನ್ ಮಾಡ್ಕೊಳ್ಳಿ. ಎರಡೇ ಆಪ್ಷನ್ ನೋಡಿ, I A N I A N ಆಯ್ತಾ? ನೆಕ್ಸ್ಟ್ ಏನಾಗ್ಬೇಕು? ಸಿ ಒ ಟಿ ಏನು ಚೇಂಜ್ ಇಲ್ಲ, ಯಾಕಂದ್ರೆ ಟಿ ಟಿ ಓ ಸಿ ಇದೆ, ಟಿ ಟಿ ಓ ಸಿ ಇದೆ, ಸಿ ಒ ಟಿ ನ ಟಿ ಒ ಸಿ ಅಂತ ಬರ್ದಿಯಾನೆ. ನೆಕ್ಸ್ಟ್ I A N ಆದ್ಮೇಲೆ ಇನ್ನೊಂದು ಯಾವ್ದು ಬರುತ್ತೆ? ಇಲ್ಲಿ ಎನ್ ಬರುತ್ತೆ. ಸಿ ಎಚ್ ಇ ಇರೋದೇನಾಗುತ್ತೆ? ಇ ಹೆಚ್ ಸಿ ಆಗುತ್ತೆ, ಇ ಹೆಚ್ ಸಿ. ಸೊ ಯಾವ್ದಿದೆ ಆಪ್ಷನ್? ಏನಾಗ್ಬೇಕೀಗ? ಡಬಲ್ ಎನ್ ಬರ್ಬೇಕು ನೋಡಿ ಮಿಡ್ಲ್ ಅಲ್ಲಿ, I A double N E H C. So ಅಲ್ಲಿಗೆ option D correct, C wrong. C ಅಲ್ಲಿ ಮಿಡ್ಲ್ ಅಲ್ಲಿ ಡಬಲ್ ಎನ್ ಇಲ್ಲ, ಸಿಂಗಲ್ ಎನ್ ಇದೆ. ಅದಕ್ಕೆ ಹೇಳೋದು ಎಲ್ಲಾ ಲೆಟರ್ಸ್ ಅಬ್ಸರ್ವ್ ಮಾಡಬೇಡಿ. ಯಾವ್ದಾದ್ರೂ ಎರಡು ಲೆಟರ್ಸ್ ನ ತಗೊಂಡು ನೀವೇನಾದ್ರೂ ಚೆಕ್ ಮಾಡಿದ್ರೆ ಆಪ್ಷನ್ ನಿಮ್ಮ ಆನ್ಸರ್ ಬೇಗ ಆಗತ್ತೆ. ಅಂದ್ರೆ ಬೇರೆಯವರಿಗಿಂತ ನೀವು ಎರಡು ಸೆಕೆಂಡ್ ಬೇಗ ಕ್ವಶನ್ ಅನ್ನ ಕಂಪ್ಲೀಟ್ ಮಾಡಿರ್ತೀರಾ. ಯಾವಾಗ ಅದರ್ ಆಸ್ಪಿರೆಂಟ್ಸ್ ಗಿಂತ ನೀವು ಬೇಗ ಕ್ವಶನ್ ಕಂಪ್ಲೀಟ್ ಮಾಡಿದ್ರಿ, ನಿಮ್ಮ ಅಟೆಂಪ್ಟ್ಸ್ ಯಾವಾಗ ಇನ್ಕ್ರೀಸ್ ಆಯ್ತು, ನಿಮ್ಮ ರ್ಯಾಂಕಿಂಗ್ ಅಲ್ಲಿ ಅಜಗಜಾಂತರ ವ್ಯತ್ಯಾಸ ಆಗತ್ತೆ. ಒಂದೊಂದು ಅಟೆಂಪ್ಟ್ ಅಲ್ಲೂ ಕೂಡ ರ್ಯಾಂಕಿಂಗ್ ಬಹಳಷ್ಟು ವೇರಿಯೇಷನ್ಸ್ ಆಗತ್ತೆ. ಹಾಗಾಗಿ ಗೊತ್ತಿರಬೇಕು, ಯಾಕಂದ್ರೆ ನಿಮಗೆ ರ್ಯಾಂಕಿಂಗ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ಪಿ ಜಿ ಸಿ ಟಿಯಲ್ಲಿ ಸೊ ನೀವು ರ್ಯಾಂಕಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದೀರಿ ಅಂದ್ಮೇಲೆ ಎಷ್ಟು ಸಾಧ್ಯನೋ ಅಷ್ಟು ಅಟೆಂಪ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಹಾಗಂತ ತಪ್ಪು ಮಾಡಬೇಡಿ, ಸಾಧ್ಯವಾದಷ್ಟು ಅಕ್ಯುರೇಟ್ ಮಾಡ್ಲಿಕ್ಕೆ ಟ್ರೈ ಮಾಡಿ ಎಕ್ಸಾಮ್ಗಳಲ್ಲಿ. ಯಾಕಂದ್ರೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಇರೋದ್ರಿಂದ ಡಿಸ್ಕ್ರಿಪ್ಟಿವ್ ಆದ್ರೆ ಗೊತ್ತಲ್ಲ, ಡಿಗ್ರಿ ಕಾಲೇಜಲ್ಲಿ ನೀವು ಬರ್ದಿದ್ದೇ ಆನ್ಸರು, ಇಲ್ಲೂ ಅಷ್ಟೇ ಡಿಸ್ಕ್ರಿಪ್ಟಿವ್ ಆದ್ರೆ ನೀವು ಬರ್ದಿದ್ದೇ ಆನ್ಸರ್. ಅದಕ್ಕೆ ಅವನೇನ್ ಮಾಡ್ತಾನೆ, ಈ C E T entrance exam ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಬಂದಾಗ ಮಲ್ಟಿಪಲ್ ಚಾಯ್ಸ್ ಕೊಡ್ತಾನೆ. ನಿಜವಾದ ರಿಯಲ್ ನಾಲೆಡ್ಜ್ ಚೆಕ್ ಮಾಡ್ತಕ್ಕಂಥದ್ದು ಮಲ್ಟಿಪಲ್ ಚಾಯ್ಸ್ ಅಲ್ಲಿ. ಸೊ ಅಲ್ಲಿ ಎಕ್ಸಾಕ್ಟ್ ಕಾನ್ಸೆಪ್ಟ್ ಗೊತ್ತಿದ್ರೆ ಮಾತ್ರ ನಾನು ಮಾಡ್ಬೋದು. Next, if root R double O T root is hash thirty hash, bench is at twenty two at, flower is hash fifty five hash. ಮೂರು ಕೊಟ್ಟಿದ್ದಾನೆ ನೋಡ್ರಿ ನಿಮಗೆ ಎಕ್ಸಾಂಪಲ್. ರೂಟ್ ನ ಹ್ಯಾಶ್ ತರ್ಟಿ ಹ್ಯಾಶ್ ಮಾಡ್ತಾನಂತೆ, ಬೆಂಚ್ ನ ಅಟ್ ಟ್ವೆಂಟಿ ಟು ಅಟ್ ಅಂತ ಕೋಡ್ ಮಾಡ್ತಾನೆ. ಹಾಗಾದ್ರೆ ಫ್ಲವರ್ ನ ಹ್ಯಾಶ್ ಫಿಫ್ಟಿ ಫೈವ್ ಹ್ಯಾಶ್ ಅಲ್ಲಿ ಕೋಡ್ ಮಾಡಿದ್ರೆ what is the code for ginger ಅಂತ ಕೇಳಿದಾನೆ. ನಿಮಗೆ ಕೊಟ್ಟಿರೋದು ಯಾವುದು? ಜಿಂಜರ್. ನೋಡಿ, ರೂಟ್ ನಾನು ಒಂದು ವರ್ಡ್ ಹೇಳ್ತೀನಿ ನಿಮಗೆ. ರೂಟ್ ಅಂತಕ್ಕಂತಹ ಒಂದು ವರ್ಡ್ ಇದೆ. ಇದನ್ನ ಕೋಡಿಂಗ್ ಏನ್ ಮಾಡಿದಾನೆ ಅಂದ್ರೆ ಅವನು ಹ್ಯಾಶ್ ತರ್ಟಿ ಹ್ಯಾಶ್ ಅಂತ ಮಾಡಿದಾನೆ. ಸೈನ್ ಅನ್ನ ಯಾವುದೇ ಕಾರಣಕ್ಕೂ ನೋಡು, ಸಿಂಬಲ್ ನೋಡಕ್ ಹೋಗ್ಬೇಡಿ, ಸಿಂಬಲ್ ಬಿಟ್ಬಿಡಿ. ಫಸ್ಟ್ ನಂಬರ್ಸಿಗೆ ಬನ್ನಿ. ಓ ವ್ಯಾಲ್ಯೂ ಎಷ್ಟು? ಫಿಫ್ಟೀನು. ಟೂ ಟೈಮ್ಸ್ ಓ ಇದೆ ಅಂದ್ರೆ ಏನಾಗುತ್ತೆ? ಫಿಫ್ಟೀನ್ ಪ್ಲಸ್ ಫಿಫ್ಟೀನು ತರ್ಟಿ ಆಗುತ್ತೆ. ಕ್ಲಿಯರ್ ಅಲ್ವಾ? ಸೈನ್ ಆಮೇಲೆ ನೋಡೋಣ. ಅದೇ ರೀತಿ ನೆಕ್ಸ್ಟ್ ಚೆಕ್ ಮಾಡಿ, ಅಂದ್ರೆ ಮಿಡಲ್ ಎಷ್ಟು ಲೆಟರ್ಸ್ ಇದೆಯೋ ಅಷ್ಟನ್ನು ಆಡ್ ಮಾಡಬೇಕು. ನೆಕ್ಸ್ಟ್ ಬೆಂಚ್ ಅಲ್ಲಿ ಏನಾಗುತ್ತೆ? E N C.
E N C. ಅಲ್ಲಿಗೆ ಇ ಅಂದ್ರೆ ಫೈವ್, ಸಿ ಅಂದ್ರೆ three, five plus three eight, N ಅಂದ್ರೆ ವ್ಯಾಲ್ಯೂ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು ಫೋರ್ಟೀನು. ಸೊ ಅಲ್ಲಿಗೆ ಫೋರ್ಟೀನ್ ಪ್ಲಸ್ ಆ ಕಡೆ ನೀವು ಆ್ಯಡ್ ಮಾಡ್ಕೊಂಡ್ರೆ twenty two, fourteen plus six twenty, ಈ ಕಡೆ ಟು ಅಂದ್ರೆ twenty two, at twenty two at sign. ಆಮೇಲೆ ನೋಡೋಣ. ಫ್ಲವರಿಗೆ ಬಂದ್ರೆ ಇದಿಷ್ಟನ್ನು ಆ್ಯಡ್ ಮಾಡ್ಕೋಬೇಕು. L O W E value of L O W E ನ ಆ್ಯಡ್ ಮಾಡಿದಾಗ ಫಿಫ್ಟಿ ಫೈವ್ ಬರುತ್ತೆ. ಫಸ್ಟ್ ಲಾಸ್ಟ್ ಲೆಟರ್ ಬಿಟ್ಟು ಮಿಡಲ್ ಅಲ್ಲಿ ಏನ್ ಲೆಟರ್ಸ್ ಇದೆಯೋ ಆ ಲೆಟರ್ಸ್ ಗಳನ್ನ ಆಡ್ ಮಾಡ್ಕೋಬೇಕು. ಸೊ ಈಗ ಇನ್ನೊಂದು ಉಳಿತು, ಯಾವುದು? ಸೈನ್. ಫಸ್ಟ್ ಹೇಳಿದ್ದೆ ಸೈನ್. ಯಾವತ್ತೂ ಕೂಡ ಸೈನ್ ಏನ್ ಮಾಡಿರ್ತಾನೆ, ನಿಮಗೆ ಕೊಟ್ಟಿರ್ತಕ್ಕಂಥ ವರ್ಡ್ ಅಲ್ಲಿ ನಂಬರ್ ಆಫ್ ಲೆಟರ್ಸ್ ಮೇಲೆ ಯೂಸ್ ಮಾಡ್ತಾನೆ. ರೂಟ್, ರೂಟ್ ಅನ್ನೋದ್ರಲ್ಲಿ ಎಷ್ಟು ಲೆಟರ್ಸ್ ಇದೆ? ಫೋರ್ ಲೆಟರ್ಸ್ ಇದೆ ಅಲ್ವಾ? ಸೊ ಫೋರ್ ಅನ್ನೋದು ಇವನ್ನು, ಸೊ ಅಲ್ಲಿಗೆ ಆಶ್ ಯೂಸ್ ಮಾಡಿದ್ದಾನೆ. ಬೆಂಚ್ ಅಲ್ಲಿ ಎಷ್ಟು ಲೆಟರ್ಸ್ ಇದೆ? Three plus two five letters ಇದೆ. ಸೊ ಫೈವ್ ಲೆಟರ್ಸ್ ಇದ್ದಾಗ ಏನ್ ಮಾಡಿದ್ದ ನಾನು? ಅಟ್ ಯೂಸ್ ಮಾಡಿದ್ದೆ. ಫೈವ್ ಲೆಟರ್ಸ್ ಇದ್ದಾಗ ಅಟ್ ಯೂಸ್ ಮಾಡಿದ್ದಾನೆ. ಫ್ಲವರ್ ಅಲ್ಲಿ ಎಷ್ಟು ಲೆಟರ್ಸ್ ಇದೆ? Three plus three six. So six ಅಂದ್ರೆ ಏನು? ಅದು ಇವನ್ ಆಯ್ತು. ಸೊ ಅಲ್ಲಿಗೆ ಮತ್ತೆ ಅವನು ಆಶೆ ಯೂಸ್ ಮಾಡಿದ್ದಾನೆ. ಅಂದ್ರೆ ಎರಡು, ನಾಲ್ಕು, ಆರು, ಎಂಟು ಈ ಡಿಜಿಟ್ಗಳು ಅಥವಾ ಆ ಡಿಜಿಟಿನ ನಂಬರ್ ಆಫ್ ಲೆಟರ್ಸ್ ಇದ್ರೆ ಆಶ್ ಯೂಸ್ ಮಾಡಬೇಕು. ಒನ್ ತ್ರೀ ಫೈವ್ ಸೆವೆನ್ ಇದ್ದಾಗ ಆಟ್ ಯೂಸ್ ಮಾಡಬೇಕು ಅನ್ನೋದು ನನಗೆ ಕಂಡೀಷನ್. ಈಗ ಬನ್ನಿ ನೋಡೋಣ ಜಿಂಜರ್ ಅಲ್ಲಿ ಏನಾಗುತ್ತೆ. ಬೇಕಾದ್ರೆ ಆಮೇಲೆ ಲಾಸ್ಟಿಗೂ ಬರೀಬೋದು. ಸೊ ಜಿಂಜರ್ ಅಲ್ಲಿ three plus three six, six ಅಂದ್ರೆ ಏನು? ಇವನ್. ಅಲ್ಲಿ ಯಾವ್ದು ಯೂಸ್ ಮಾಡಬೇಕು? ಆಶ್ ಯೂಸ್ ಮಾಡಬೇಕು. ಆಶ್ ಯೂಸ್ ಮಾಡ್ತೀರಾ ಅಂದ್ರೆ ಆಪ್ಷನ್ ಸಿ ಒಂದು ರಾಂಗ್ ಆಗುತ್ತೆ. ಆಪ್ಷನ್ ಸಿ ಒಂದು ರಾಂಗ್ ಆಗುತ್ತೆ, ಸಿ ನ ಬಿಟ್ಬಿಡಿ. ಉಳಿದಿರೋ ಎ ಬಿ ಡಿ ಅಲ್ಲಿ ನೀವೇನೇ ಆಟ ಆಡೋದಿದ್ರೆ ಆ ಮೂರು ಆಪ್ಷನ್ ಅಲ್ಲೇ ಚೆಕ್ ಮಾಡ್ಕೋಬೇಕು. ಸೊ ಈಗ ನಾನು ಈ ವರ್ಡ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಬರೋದಾದ್ರೆ G I N G E R ginger. ಅದರಲ್ಲಿ ನಾನು ಆಡ್ ಮಾಡ್ಬೇಕಾಗಿರೋದು ಯಾವುದು? ಮಿಡಲ್ ಲೆಟರ್ಗಳನ್ನ ಆಡ್ ಮಾಡ್ಕೊಳ್ಬೇಕಾಗತ್ತೆ. ಇದಿಷ್ಟನ್ನು ಆಡ್ ಮಾಡ್ಬೇಕು ನೋಡಿ. ಅದಷ್ಟನ್ನು ಆಡ್ ಮಾಡಿ ನಾನು ಫಸ್ಟ್ ವ್ಯಾಲ್ಯೂ ಬರ್ಕೊಂಡು ಆಮೇಲೆ ಸಿಂಬಲ್ಗೆ ಬರ್ಬೇಕು. So I value nine, next N value fourteen, G value seven, E value five. So ಅಲ್ಲಿಗೆ ಸೆವೆನ್ ಪ್ಲಸ್ ಫೈವ್ ಟ್ವೆಲ್ ಆಗುತ್ತೆ. ಟ್ವೆಲ್ ಪ್ಲಸ್ ನೈನ್ ಅಂದ್ರೆ ಟ್ವೆಂಟಿ ಒನ್ ಆಯ್ತು. ಟ್ವೆಂಟಿ ಒನ್ಗೆ ಟೆನ್ ಆಡ್ ಮಾಡಿದ್ರೆ ಫಾರ್ಟಿ ಒನ್, ಫಾರ್ಟಿ ಒನ್ಗೆ ಫೋರ್ ಆಡ್ ಮಾಡಿದ್ರೆ ಫಾರ್ಟಿ ಫೈವ್. ಸೊ ಎಲ್ಲಿದೆ? Thirty five, thirty five, fifty five, forty five. ಎಲ್ಲ ಆಪ್ಷನ್ ಫಾರ್ಟಿ ಫೈವ್ ಇದೆಯಾ? ಇಲ್ಲ, ಇರದೇ ಒಂದು ಆಪ್ಷನ್ ಫಾರ್ಟಿ ಫೈವ್ ಅಲ್ಲಿ ಸೈನ್ ಯಾಕೆ ನೋಡ್ತೀವಿ? ಎಲ್ಲ ಆಪ್ಷನ್ ಇಲ್ಲೂ ಫಾರ್ಟಿ ಫೈವ್ ಇಲ್ಲೂ ಫಾರ್ಟಿ ಫೈವ್ ಇದ್ರೆ ಚೆಕ್ ಮಾಡಬೇಕು. ಫಾರ್ಟಿ ಫೈವ್ ಅಲ್ಲಿ ಒಂದೇ ಆಪ್ಷನ್ ಇದೆ, ಮತ್ತೆ ಯಾಕೆ ನೋಡ್ತೀರಿ? ಎಲ್ಲ ಆಶೆ ಇದೆಯಲ್ಲ, ಅಲ್ಲಿಗೆ ಬಿಟ್ಬಿಡೋದು. ಇವನ್ ನಂಬರ್ ಆಫ್ ಲೆಟರ್ಸ್ ಇದೆ, ಆಶ್ ಯೂಸ್ ಮಾಡೋದು.
Even number of letters ಇರೋದ್ರಿಂದ ಹ್ಯಾಶ್ ಯೂಸ್ ಮಾಡಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ಯಾವ ತರ ಬೇಕಾದ್ರೂ ಕೊಡ್ಬೋದು, ಇದು ನಿಮಗೆ ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ. ನೋಡಿ, ಇದುವರೆಗೆ ನೀವೇನ್ ಮಾಡಿದ್ರಿ, ಕೋಡಿಂಗ್ ಡಿಕೋಡಿಂಗ್ ಅಂತ ಬಂದಾಗ ಆಲ್ಫಾಬೆಟ್ಸ್ ಗಳಲ್ಲಿ ನೋಡಿದ್ರಿ. ಅಂದ್ರೆ ಎ ಬಿ ಏನೋ ಒಂದು ಲೆಟರ್ ವರ್ಡ್ ಕೊಡ್ತಾ ಇದ್ದ, ಅದ್ರಲ್ಲಿ ಏನೋ ಮಿಡಲ್ ಲೆಟರ್ ಅನ್ನ ಆಡ್ ಮಾಡ್ತಾ ಇದ್ದ, ಸಿಂಬಲ್ ಕೊಡ್ತಾ ಇದ್ದ, ಇನ್ನೇನೋ ಕೊಡ್ತಾ ಇದ್ದ. ಇಲ್ಲಿ ಏನಿಲ್ಲ ನೋಡಿ, ಜಸ್ಟ್ ನಂಬರ್ಸ್ ಮಾತ್ರ ಕೊಟ್ಟಿದ್ದಾನೆ. ಅದಕ್ಕೆ ಇದು ಕೂಡ ಕೊಡ್ಬೋದು. ಕೋಡಿಂಗ್ ಡಿಕೋಡಿಂಗ್ ಅಂದಾಗ ಬರೀ ಅವನು ಆಲ್ಫಾಬೆಟ್ಸ್ ಅಷ್ಟೇ ಕೊಡ್ಬೇಕು ಅಂತೇನಿಲ್ಲ, ನಂಬರ್ಸ್ ಗಳನ್ನು ಫಾರ್ಮ್ ಮಾಡಿ ಕೊಡ್ಬೋದು ನಿಮಗೆ ಕ್ವಶನ್ಸ್ ಗಳನ್ನ. ಸೊ ಇದೊಂದು ಕ್ವಶನ್ ನಂಬರ್ ಬೇಸ್ ಮೇಲೆ ಇದೆ. ಸೊ ಅಲ್ಲಿ ನಂಬರ್ ಬೇಸ್ ಮೇಲೆ ಅಂತ ಬಂದಾಗ ಟೆನ್ ಬ್ರಾಕೆಟ್ ಅಲ್ಲಿ ಏಯ್ಟಿ ಸೆವೆನ್ ಇದೆ, ಟೆನ್ ಮತ್ತೆ ಸೆವೆನ್ ಇದೆ. ಅದೇ ರೀತಿ ಫೈವ್ ಅಂಡ್ ನೈನ್ ಬ್ರಾಕೆಟ್ ಅಲ್ಲಿ ಫಿಫ್ಟಿ ನೈನ್ ಇದೆ. Then seven ಮತ್ತೆ ಫೋರ್ ಬ್ರಾಕೆಟ್ ಅಲ್ಲಿ ಏನ್ ಬರಬೇಕು ಅಂತ ಕೇಳಿದಾನೆ. ಸೊ ಈಗ ಟೆನ್ ಪ್ಲಸ್ ಸೆವೆನ್ ಮಾಡಿದ್ರೆ, ಸಾರಿ ಟೆನ್ ಇಂಟು ಸೆವೆನ್ ಮಾಡಿದ್ರೆ ಸೆವೆಂಟಿ ಬರುತ್ತೆ, ಒಂದ್ ಸೆಟ್ ಆಯ್ತು. ನೆಕ್ಸ್ಟ್ ಟೆನ್ ಪ್ಲಸ್ ಸೆವೆನ್ ಮಾಡಿದ್ರೆ ಸೆವೆಂಟೀನ್ ಬರುತ್ತೆ. ಸೆವೆಂಟಿ ಮತ್ತೆ ಸೆವೆಂಟೀನ್ ಆಡ್ ಮಾಡಿದ್ರೆ ಏಯ್ಟಿ ಸೆವೆನ್ ಬರುತ್ತೆ. ಸೊ ಏನ್ ಮಾಡಬೇಕು, ten into seven plus ten plus seven. Ten into seven ಮಾಡಿದ್ರೆ seventy plus ten plus seven ಅಂದ್ರೆ seventeen, total eighty seven. Total eighty seven. Same method next step ಅಲ್ಲಿ ಅಪ್ಲೈ ಆಗತ್ತಾ ನೋಡೋಣ. ಫಿಫ್ಟಿ ನೈನ್ ಇದೆಯಲ್ಲ, ಅಲ್ಲಿ ಅಪ್ಲೈ ಆಗತ್ತಾ ನೋಡೋಣ. ಏನು, ಫೈವ್ ಇಂಟು ನೈನ್ ಒಂದ್ ಸೆಟ್ ಆಯ್ತು, ಪ್ಲಸ್ ಫೈವ್ ಪ್ಲಸ್ ನೈನ್ ಇದೊಂದು ಸೆಟ್ ಆಯ್ತು. Nine five za forty five plus nine plus five ಅಂದ್ರೆ ಒನ್ ಆಡ್ ಮಾಡ್ಕೊಳ್ಳಿ, ಆ ಕಡೆ ಫೋರ್ಟೀನ್ ಆಗುತ್ತೆ. ಫಾರ್ಟಿ ಫೈವ್ಗೆ ಟೆನ್ ಆಡ್ ಮಾಡಿದ್ರೆ ಫಿಫ್ಟಿ ಫೈವ್ ಪ್ಲಸ್ ಫೋರ್ ಅಂದ್ರೆ ಫಿಫ್ಟಿ ನೈನ್. ಸೊ ಅಲ್ಲಿಗೆ ನೀವು ಆ ಮೆಥಡ್ ಅನ್ನ ಅಪ್ಲೈ ಮಾಡ್ಬೋದು ಸೆವೆನ್ ಮತ್ತೆ ಫೋರಿಗೆ. ಫಸ್ಟ್ ಏನ್ ಮಾಡಬೇಕು, ಸೆವೆನ್ ಮತ್ತೆ ಫೋರ್ ಅನ್ನ ಮಲ್ಟಿಪ್ಲೈ ಮಾಡಬೇಕು. ಸೆವೆನ್ ಫೋರ್ ಅನ್ನ ಮಲ್ಟಿಪ್ಲೈ ಮಾಡಿದ್ರೆ ಟ್ವೆಂಟಿ ಏಟ್ ಬರುತ್ತೆ. ಸೆವೆನ್ ಫೋರ್ ನ ಮಲ್ಟಿಪ್ಲೈ ಮಾಡಿದ್ರೆ ಟ್ವೆಂಟಿ ಏಟ್ ಬರುತ್ತೆ. ನೆಕ್ಸ್ಟ್ ಸೆವೆನ್ ಮತ್ತೆ ಫೋರ್ ಅನ್ನ ಆಡ್ ಮಾಡಬೇಕು, ಲೆವೆನ್ ಬರುತ್ತೆ, ಲೆವೆನ್ ಬರುತ್ತೆ. ಸೊ ಟ್ವೆಂಟಿ ಏಟ್ ಟೆನ್ ಆಡ್ ಮಾಡಿದ್ರೆ ತರ್ಟಿ ಏಟ್ ಪ್ಲಸ್ ಒನ್ ಅಂದ್ರೆ ತರ್ಟಿ ನೈನ್. ಸೊ ಅಲ್ಲಿಗೆ ಆಪ್ಷನ್ ಬಿ ಅನ್ನೋದು ನಿಮ್ಮ ಆನ್ಸರ್, ರೈಟ್ ಆನ್ಸರ್ ಆಗಿರ್ಬೇಕು, ತರ್ಟಿ ನೈನ್. ನೋಡಿ ನಂಬರ್ಸ್ ಮೇಲೆ ಕೊಟ್ಟಿದೆ. ಸೊ ನಿಮಗೆ ಸಡನ್ಲಿ ನೋಡಿದ ಕೂಡಲೇ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಏನ್ ಮಾಡ್ಬೇಕಿದು ಅಂತ. ಅಲ್ಲೇ ಏನೋ ಒಂದು ಅಡಿಷನ್, ಮಲ್ಟಿಪ್ಲಿಕೇಶನ್, ಡಿವಿಷನ್, ಇನ್ನೊಂದೇನೋ ಸಬ್ಟ್ರಾಕ್ಷನ್ ಮಾಡ್ಕೊಟ್ಟಿರ್ತಾನೆ, ಅದನ್ನ ಫಾಲೋ ಮಾಡ್ಬೇಕು.
Next question ಸ್ವಲ್ಪ ಚೇಂಜ್ ಇದೆ ಇದು. ಇಲ್ಲಿ ಯಾವುದೇ ರೀತಿಯ ಲೆಟರ್ಸ್ ಇಲ್ಲ, ಎಲ್ಲ ನಂಬರ್ಸು ಸಿಂಬಲ್ಸ್ಗಳನ್ನೇ ಕೊಟ್ಟಿದ್ದಾನೆ. In a specific code bend is written as B E N D is written as five percentage three hash. ಅಂದ್ರೆ ಬೆಂಡ್ ಅನ್ನೋದನ್ನ ಫೈವ್ ಪರ್ಸೆಂಟೇಜ್ ತ್ರೀ ಹ್ಯಾಶ್ ಅಂತ ಕೋಡ್ ಮಾಡ್ತಾನೆ. Next night is coded as N I G H T, night is coded as three at sorry hash six four, three at hash six four, that is night. How debt will be written in that code language? ಈಗ ಡೆಪ್ಟ್ ಅನ್ನ ನೀವು ಕೋಡ್ ಮಾಡಬೇಕು. ಡಿ ಇ ಬಿ ಟಿ ಅನ್ನೋದು ನಿಮಗೆ ಕೇಳಿರ್ತಕ್ಕಂಥದ್ದು ಡಿ ಇ ಬಿ ಟಿ. ಈಗ ಬೆಂಡ್ ಅಲ್ಲಿ ಬಿ ಸಿಗುತ್ತೆ, ಇ ಸಿಗತ್ತೆ, ನೆಕ್ಸ್ಟ್ ಡಿ ಮತ್ತೆ ಟಿ ಎಲ್ ಸಿಗತ್ತೆ ನೋಡ್ಕೊಳ್ಳಿ. ಅದಷ್ಟನ್ನು ನಾನೇನ್ ಮಾಡ್ಬೇಕು, ಕನ್ಸಿಡರ್ ಮಾಡ್ಬೇಕೀಗ. ಏನು ಸ್ವಲ್ಪ ಚೇಂಜ್ ಇದೆ ಇದು question. B E N D ಇತ್ತು ಫಸ್ಟ್. ಬಿ ಇ ಎನ್ ಡಿಗೆ ಏನ್ ಮಾಡಿದ್ದ ಅವನು? Five percentage three hash use ಮಾಡಿದ್ದ. ನೆಕ್ಸ್ಟ್ ನೈಟ್ ಇದೆ, N I G H T night ಇದೆ. ನೈಟಿಗೆ ಏನ್ ಮಾಡಿದ್ದಾನೆ? Three at star six four, three at star six four. So ಅದನ್ನ ನೈಟಿಗೆ ಯೂಸ್ ಮಾಡಿದ್ದಾನೆ. ಸೊ ಈಗ ನೀವೇನ್ ಮಾಡಬೇಕು, ಡೆಪ್ಟಿ ಕನ್ಸಿಡರ್ ಮಾಡಬೇಕು. D E B T, D E B T. So ಇಲ್ಲಿ ಕಾಮನ್ ನೋಡ್ತಾ ಹೋಗಿ ಅಷ್ಟೇ, ಇದ್ರಲ್ಲಿ ಏನು ಕಾಂಪ್ಲಿಕೇಟೆಡ್ ಇಲ್ಲ, ಅದು ಕ್ವಶನ್ ಸ್ವಲ್ಪ ಚೇಂಜ್ ಅಷ್ಟೇ. ಕಾಮನ್ ನೋಡ್ತಾ ಹೋಗಿ. ಡಿ ಅನ್ನೋದು ಎಲ್ಲಿ ಸಿಗತ್ತೆ? ಫಸ್ಟ್ ಸಿಗತ್ತೆ. ಸೊ ಲಾಸ್ಟಿಗೆ ಏನಿದೆ? ಆಶ್ ಇದೆ. ಡಿಗೆ ಏನಿದೆ? ಲಾಸ್ಟ್ ಇದೆ. ಸೊ ಹಾಗಾಗಿ ಆಶ್ ಕನ್ಸಿಡರ್ ಮಾಡ್ತೀನಿ. ನೆಕ್ಸ್ಟ್ ಇ ಎಲ್ಲಿದೆ? ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ. ಸೊ ಪರ್ಸೆಂಟೇಜ್ ಕನ್ಸಿಡರ್ ಮಾಡ್ತೀನಿ. ನೆಕ್ಸ್ಟ್ ಬಿ ಮತ್ತೆ ಟಿ, ಬಿ ಎಲ್ಲಿದೆ? ಫಸ್ಟ್ ಪ್ಲೇಸ್ ಅಲ್ಲಿ ಇದೆ. ಸೊ ಫೈವ್ ಕನ್ಸಿಡರ್ ಮಾಡ್ತೀನಿ. ಟಿ ಅನ್ನೋದು ನೈಟ್ ಅಲ್ಲಿ ಸಿಗತ್ತೆ ನೋಡಿ. ಸೊ ಅಲ್ಲಿ ಲಾಸ್ಟಿಗೆ ಏನಿದೆ? ಫೋರ್ ಇದೆ. ಟಿ ಅನ್ನೋದು ಸೆಕೆಂಡ್ ಒನ್ ನೈಟ್ ಅಲ್ಲಿ ಇದೆ. ಸೊ ಅಲ್ಲಿ ಲಾಸ್ಟಿಗೆ ಫೋರ್ ಇರ್ತಕ್ಕಂಥದ್ದು. Hash percentage five four, hash percentage five four. So option A option D ಎರಡರಲ್ಲಿ ಕ್ಲಾಶ್ ಆಗುತ್ತೆ. ಆಶ್ ಆದ್ಮೇಲೆ ಅಟ್ ಇದೆ, ನನಗೆ ಬರ್ಬೇಕಾಗಿದ್ದು ಆಶ್ ಆದ್ಮೇಲೆ ಪರ್ಸೆಂಟೇಜು. ಹಾಗಾಗಿ ಆಪ್ಷನ್ ಡಿ ಇದೆ ಅಲ್ವಾ, ಇದು ನಿಮ್ಮ ರೈಟ್ ಆನ್ಸರ್ ಆಗ್ತದೆ, ಆಪ್ಷನ್ ಡಿ. ಏನಿಲ್ಲ, ಕಾಮನ್ ಬೇಸ್ ಮೇಲೆ ಐಡೆಂಟಿಫೈ ಮಾಡಬೇಕು. ಲೆಟರ್ ಎಲ್ಲಿದೆ, ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ಇನ್ನೂ ಒಂದು ಇ ಅಂತಕ್ಕಂಥದ್ದು ಏನಾದ್ರು ಎರಡರಲ್ಲೂ ಇದ್ರೆ ಎರಡರಲ್ಲೂ ಕಾಮನ್ ಬರ್ತಾ ಇತ್ತು ನಿಮಗೆ. ಆ ರೀತಿ ಕ್ವಶನ್ ಕೊಡ್ಬೋದು. ಎರಡರಲ್ಲೂ ಲೆಟರ್, ನೈಟ್ ಅಲ್ಲಿ ಒಂದು ಲೆಟರ್ ಕಾಮನ್ ಬರುತ್ತೆ, ಅದೇ ರೀತಿ ಬೆಂಡಲ್ಲಿ ಒಂದು ಕಾಮನ್ ಲೆಟರ್ ಬಂದ್ರೆ ಎರಡು ಕಾಮನ್ ಕಾಮನ್ ಲೆಟರ್ ತಗೊಂಡ್ಬೇಕಾದ್ರೆ ಮಾಡ್ಬೋದು. ಅಲ್ಲಿ ಎನ್ ಬಂದಿದೆ ನೋಡಿ, ಎರಡರಲ್ಲೂ ಎನ್ ಯೂಸ್ ಮಾಡಿದ್ದಾನೆ. ಸೊ ಎರಡರಲ್ಲೂ ಎನ್ ಯೂಸ್ ಮಾಡಿದ್ದಾನೆ ಅಂದ್ರೆ ಅವ್ನು ಯಾವ್ದು ಯೂಸ್ ಮಾಡಿದ್ದಾನೆ? ತ್ರೀ ಯೂಸ್ ಮಾಡಿದ್ದಾನೆ. ಹಾಗಾದ್ರೆ ಎನ್ನಿಗೆ ಏನಾಗುತ್ತೆ? ತ್ರೀ ಆಗುತ್ತೆ, ಆಯ್ತಾ? ಬಟ್ ನಮಗೆಲ್ಲೂ ಕೇಳಿಲ್ಲ ಅದನ್ನ. ಕಾಮನ್ ಇದ್ದಾಗ ಕಾಮನ್ ಬೇಸ್ ಮೇಲೆ ಐಡೆಂಟಿಫೈ ಮಾಡಬಹುದು. ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋದ್ರೆ, what should come in the place of question mark? So ಇದುವರೆಗೆ ಏನ್ ಮಾಡಿದ್ರಿ, ಒಂದು ಕ್ವಶನ್ ಕೋಡೆಡ್ ಲ್ಯಾಂಗ್ವೇಜ್ ಅಲ್ಲಿ ಕೇಳಿ ಅದ್ರ ಬೇಸ್ ಮೇಲೆ ಅವ್ನು ಕೇಳಿದ್ದ. ಬಟ್ ಇಲ್ಲಿ ಸೀರೀಸ್ ಇದೆ, ನಂಬರ್ ಸೀರೀಸ್ ಅನ್ನೋ ಕಾನ್ಸೆಪ್ಟ್ ನಾವೇನ್ ಮಾಡ್ತೀವಿ ಅಂದ್ರೆ ನಂಬರ್ ಸೀರೀಸ್ ಬದಲು ಲೆಟರ್ ಸೀರೀಸ್ ಕೊಡ್ತಾನೆ. ಕೊಡ್ಬೋದು, ಕೊಡಬಾರ್ದು ಅಂತೇನಿಲ್ಲ. ಲೆಟರ್ ಸೀರೀಸ್ ಆದ್ರೂ ಕೊಡ್ಬೋದು. ಅದು forwarding letter, plus one, minus one, ಅಥವಾ ಅಪೋಸಿಟ್ ಲೆಟರ್ ಬೇಸ್ ಮೇಲೆ ಏನೋ ಒಂದು ಮಾಡಿ ಕೊಡ್ತಾನೆ ಲೆಟರ್ ಸೀರೀಸ್, ಅದು ಕೂಡ ಗೊತ್ತಿರ್ಬೇಕು. A A, A D, A G, A J, A M, A P ಎಲ್ಲದರಲ್ಲೂ ಎ ಯೂಸ್ ಮಾಡಿದಾನ. ಹಾಗಾದ್ರೆ ಕ್ವಶನ್ ಮಾರ್ಕ್ ಪ್ಲೇಸ್ ಅಲ್ಲಿ ಏನ್ ಬರ್ಬೇಕು? ಎ ಬರ್ಲೇಬೇಕು. ಎಲ್ಲದರಲ್ಲೂ ಎ ಯೂಸ್ ಮಾಡಿದಾನೆ ಅಂದ್ಮೇಲೆ ನಿಮ್ಮ ಆನ್ಸರ್ಲ್ಲೂ ಎ ಬರ್ಲೇಬೇಕು, ಆಯ್ತಾ? ಯಾಕಂದ್ರೆ ಎಲ್ಲದರಲ್ಲೂ ಎ ಇದೆ. ನೆಕ್ಸ್ಟ್ ನೋಡಿ, ಎ ಇಂದ ಸೆಕೆಂಡ್ ಪ್ಲೇಸಿಗೆ ಬನ್ನಿ. ಎ ಇಂದ ಡಿ, ಅಲ್ಲಿಗೆ ಬಿ ಮತ್ತು ಸಿ ಎರಡು ಡಿಫ್ರೆನ್ಸ್ ಇದೆ. ಡಿ ಇಂದ ಜಿ, ಇ ಎಫ್ ಎರಡು ಡಿಫ್ರೆನ್ಸ್ ಇದೆ. ಜಿ ಆದ್ಮೇಲೆ ಹೆಚ್ I J ಎರಡು ಡಿಫ್ರೆನ್ಸ್ ಇದೆ. ಜೆ ಆದ್ಮೇಲೆ K L M, next M ಆದ್ಮೇಲೆ ಎನ್ ಓ ಪಿ, ಪಿ ಆದ್ಮೇಲೆ ಹಾಗಾದ್ರೆ ಕ್ಯೂ ಆರ್ ಎಸ್ ಅನ್ನ ನೀವು ಬರಿಬೇಕು. ನಿಮ್ಮ ಆನ್ಸರ್ ಏನಾಗಿರ್ಬೇಕಾಗಾದ್ರೆ A S, option C. Option C is the right answer, A S. ಯಾಕಂದ್ರೆ ಸೆಕೆಂಡ್ ಫಸ್ಟ್ ಲೆಟರ್ ಎಲ್ಲದರಲ್ಲೂ ಕಾಮನ್ ಎ ಇದೆ, ನಿಮ್ಮ ಆನ್ಸರ್ ಎ ಬರುತ್ತೆ. ಸೆಕೆಂಡ್ ಲೆಟರ್ ಒಂದ್ ಲೆಟರ್ ಮತ್ತೆ ಇನ್ನೊಂದು ಲೆಟರ್ ನಡುವೆ ಎರಡು ಡಿಫ್ರೆನ್ಸ್ ಬರ್ಬೇಕು. ಎ ಅಂಡ್ ಡಿ ಅಂದ್ರೆ ಎರಡು ಡಿಫ್ರೆನ್ಸ್ ಬರುತ್ತೆ, ಡಿ ಇಂದ ಜಿ ಗೆ ಎರಡು ಡಿಫ್ರೆನ್ಸ್ ಬರುತ್ತೆ, ಜಿ ಇಂದ ಜೆ ಗೆ ಟೂ ಡಿಫ್ರೆನ್ಸ್ ಬರುತ್ತೆ, ಜೆ ಇಂದ ಎಂ ಗೆ ಟೂ ಡಿಫ್ರೆನ್ಸ್ ಬರುತ್ತೆ, ಎಂ ಇಂದ ಪಿ ಗೂ ಟೂ ಡಿಫ್ರೆನ್ಸ್ ಬರುತ್ತೆ, ಪಿ ಇಂದ ನೆಕ್ಸ್ಟ್ ಟೂ ಡಿಫ್ರೆನ್ಸ್ ಅಂದ್ರೆ ಕ್ಯೂ ಅಂಡ್ ಆರ್ ಬಿಟ್ಟು ಎಸ್ ಅನ್ನ ಬರೀಬೇಕಾಗತ್ತೆ. So option C A S ಅನ್ನೋದು ನಿಮ್ಮ ರೈಟ್ ಆನ್ಸರ್. ಸೊ ಈ ರೀತಿ ನಿಮಗೆ ಯಾವ ರೀತಿನಾದ್ರು ಕ್ವಶನ್ಸ್ ಕೇಳ್ಬೋದು. ಸೀರೀಸ್ ಅಲ್ಲಿ ಕೇಳ್ತಾನೆ, ಇಲ್ಲ ಅಂದ್ರೆ ಕೋಡೆಡ್ ಲ್ಯಾಂಗ್ವೇಜ್ ಏನ್ ಮಾಡಿದ್ದ ಅಲ್ಲಿ ಕೇಳ್ತಾನೆ, ಅಥವಾ ನಂಬರ್ಸ್ ಸಿಂಬಲ್ ಕೊಟ್ಟು ಕೇಳ್ತಾನೆ. ಯಾವ ರೀತಿ ಬೇಕಾದ್ರೂ ಕೋಡಿಂಗ್ ಡಿಕೋಡಿಂಗ್ ಕ್ವಶನ್ಸ್ ಗಳನ್ನ ಎಕ್ಸಾಮ್ಗಳಲ್ಲಿ ಕೇಳ್ಬೋದು. ಸೊ ಜಸ್ಟ್ ಇದೊಂದು ಎಕ್ಸಾಂಪಲ್ ಆಗಿರುತ್ತೆ, ಅಥವಾ ನಿಮ್ಗೆ ಯಾವ ರೀತಿ ಕ್ವಶನ್ಸ್ ಬರುತ್ತೆ ಕೋಡಿಂಗ್ ಡಿಕೋಡಿಂಗ್ ಅಲ್ಲಿ ಅಂತಕ್ಕಂಥದ್ದು. ಸೊ ಅದೇ ರೀತಿ ನಿಮಗೆ ಏನಾದರೂ ಪಿ ಜಿ ಸಿ ಟಿ ಬಗ್ಗೆ ಎನ್ಕ್ವೈರೀಸ್ ಅಥವಾ ನೀವೇನಾದ್ರು ಎನ್ಕ್ವೈರಿ ಮಾಡಬೇಕು ಅನ್ನೋದಿದ್ರೆ ಇಲ್ಲೇನು ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಆಗ್ತದೆ, ಆ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಡೀಟೇಲ್ಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಯಾವಾಗ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ, ಅಥವಾ ನೀವು ಯಾವಾಗ ಜಾಯಿನ್ ಆಗಬೇಕು. ಸೊ ಯಾಕಂದ್ರೆ ಸಿಕ್ಸ್ ಸೆಮಿಸ್ಟರ್ ಬಿಗಿನಿಂಗ್ ಅಥವಾ ಸಿಕ್ಸ್ ಸೆಮಿಸ್ಟರ್ ಏನು ಸ್ಟಾರ್ಟ್ ಆಗುತ್ತೆ, ಆ ಬಿಗಿನಿಂಗ್ ಇಂದಾನೆ ಸ್ಟಾರ್ಟ್ ಮಾಡಿದ್ರೆ ನೀವು ನಿಮಗೆ ಪ್ರಿಪರೇಷನ್ ಆಗ್ಲಿಕ್ಕೆ ಟೈಮ್ ಸಿಗುತ್ತೆ. ಯಾಕಂದ್ರೆ ಜಸ್ಟ್ ಬ್ಯಾಚ್ ಅಟೆಂಡ್ ಮಾಡಿ ಅಥವಾ ಕ್ಲಾಸ್ ಅಟೆಂಡ್ ಮಾಡಿದ್ರಾಗಲ್ಲ, ಸೊ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ನೀವು ಪ್ರಾಕ್ಟೀಸ್ ಮಾಡಿದಾಗ ಯಾವಾಗ ನೀವು ಪರ್ಫೆಕ್ಟ್ ಆಗ್ತೀರೋ, ಸೊ ಅಲ್ಲಿ ಏನಾಗುತ್ತೆ, ನಿಮ್ಮ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅಥವಾ ನಿಮ್ಮ ರ್ಯಾಂಕಿಂಗ್ ಚೆನ್ನಾಗಿ ಬರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಏನಾದ್ರು ಡೀಟೇಲ್ಸ್ ಬೇಕು ಅಂದ್ರೆ ಇನ್ನು ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಆಫೀಸಿಗಾದ್ರೂ ವಿಸಿಟ್ ಮಾಡ್ಬೋದು. ಲೋಕಲ್ ಏಡ್ಸ್ ಶಿವಮೊಗ್ಗದವರೇ ಇದ್ರೆ, ಔಟ್ ಆಫ್ ಶಿವಮೊಗ್ಗ ಇದ್ರೆ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅದೇ ರೀತಿ ಅಚೀವರ್ಸ್ ಇನ್ ಟೆಲಿಗ್ರಾಮ್ ಗ್ರೂಪ್ ಇದೆ, ಸೊ ಅದನ್ನು ಯೂಸ್ ಮಾಡ್ಕೊಳ್ಬೋದು ನೀವು. ಅಥವಾ ವೆಬ್ಸೈಟ್ಸ್ ಇದೆ, ವೆಬ್ಸೈಟ್ಸಿಗೆ ವಿಸಿಟ್ ಮಾಡಿ, ಅಥವಾ ಟೆಲಿಗ್ರಾಮ್ ಚಾನಲ್ ಆಗಿರ್ಬೋದು, ವಾಟ್ಸಪ್ ಗ್ರೂಪ್ಗಳಿದೆ. ಸೊ ಇದೆಲ್ಲದನ್ನು ಬೇಕು ಯೂಸ್ ಮಾಡ್ಕೊಳ್ಬೋದು. ಸೊ ಅಲ್ಲಿ ಸಿಗ್ತಕ್ಕಂತಹ ಇನ್ಫಾರ್ಮೇಷನ್ನ ನೀವು ಕಲೆಕ್ಟ್ ಮಾಡ್ಬೋದು ಅಥವಾ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಅದೇ ರೀತಿ ಯಾರೆಲ್ಲ ಮುಂಬರ್ತಕ್ಕಂತಹ ದಿನಗಳಲ್ಲಿ P G C T ಎಕ್ಸಾಮನ್ನು concentrate ಮಾಡ್ತಾ ಇದ್ದಾರೆ ಅಥವಾ ಎಂ ಬಿ ಎ ಮಾಡಬೇಕು ಅಂತಕ್ಕಂತಹ ಡ್ರೀಮ್ ಇಟ್ಕೊಂಡು Karnataka P G C T exam ಬರೀಬೇಕು ಅಂತಕ್ಕಂತಹ ಡ್ರೀಮ್ ಇದೆ, ಸೊ ನಿಮ್ಮೆಲ್ಲರಿಗೂ ಕೂಡ ಮುಂಬರ್ತಕ್ಕಂತಹ ದಿನಗಳಲ್ಲಿ ಶುಭವಾಗಲಿ ಅಂತಕ್ಕಂಥ ಆಶಯದೊಂದಿಗೆ ನಾನು ಇವತ್ತು ಕ್ಲಾಸನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you for watching. Thank you.